ಹೋರಿ ಹಬ್ಬ ಅದೆಂಥ ಹುಚ್ಚುರಿ! ಮಧ್ಯ ಕರ್ನಾಟಕದ ಭಾಗದಲ್ಲಿ IPL ಕ್ರಿಕೆಟ್ಗಿಂತ ಮೀರಿಸಿದ ಕ್ರೇಜು ಇದಕ್ಕಿದೆ. ಮೈತುಂಬ ಏನೇನೋ ಬಣ್ಣ, ಕೊಂಬಿಗೆ ಬಲೂನು, ಮೈ ಮೇಲೆ ಜೂಲ, ಹೊಳೆಯುವ ಅಲಂಕಾರಿಕ ವಸ್ತುಗಳು, ಹೀಗೆ ತರಹೇವಾರು ಅಲಂಕೃತವಾದ ದಷ್ಟಪುಷ್ಟವಾದ ಅಬ್ಬಬ್ಬ ಅನ್ನಿಸುವಂತಹ ಹೋರಿಗಳು ಹಿಂಡು ಹಿಂಡು ಜನರ ಮಧ್ಯೆ ಓಡ್ತಾ ಬಂದ್ರೆ ಎಂಥ ಗಂಡೆದೆ ಕೂಡ ಕ್ಷಣ ನಡುಗಿ ಹೋಗುತ್ತೆ. ಆದರೆ ಅಖಾಡದಲ್ಲಿರೋ ಪೈಲ್ವಾನರು ಏನ್ ಕಡಿಮೆನೆ? ತೋಳೇರಿಸಿ ಬರಲಿ, ಅದೆಂತ ಕಟ್ಟುಮಸ್ತಾದ ಹೋರಿ, ಅದು ಹೇಗಾದರೂ ಬರಲಿ, ಹಿಡದೇ ತೀರ್ತೇನೆ ಅಂತ ಆ ಹೋರಿಗಳ ಎದುರು ರಾಜ ರೋಷವಾಗಿ ಗಂಡೆದೆಯಿಂದ ನಿಂತೋರ್ನ ನೋಡಿದರೆ ಒಂದು ಕ್ಷಣ ಮೈ ಜುಮ್ ಎನ್ನಿಸ್ತದೆ. ಈ ಹೋರಿ ಹಬ್ಬನೇ ಹಾಗೆ ಕಣ್ರಿ. ಹೋರಿ ಮಾಲೀಕ ತನ್ನ ಹೋರಿ ಯಾರ ಕೈಗೂ ಸಿಗಬಾರದು ಅಂತ ಅಬ್ಬರಿಸಿ ಕೂಗಿದರೆ ಅಖಾಡದ ಪೈಲ್ವಾನರು ರೋಷಾವೇಶದಿಂದ ಹಿಡಿದು ಹಾಕ್ತೇನೆ ಅಂತ ಕೂಗಾಟ. ಇತ್ತ ನೋಡೋಕೆ ನಿಂತ ಸಾವಿರ ಸಾವಿರ ಜನರಲ್ಲಿ ಕೆಲವರು ಹೋರಿಗಳ ಅಭಿಮಾನಿಗಳಾದರೆ ಕೆಲವರು ಪೈಲ್ವಾನರ ಅಭಿಮಾನಿಗಳ ಆರ್ಭಟದ ಕೂಗು. ಇಂತಹ ಗದ್ದಲವನ್ನ ನೋಡೋದು, ಅನುಭವಿಸೋದು ಅದರ ಮಜಾನೇ ಬೇರೆ ಕಂಡ್ರೆ. ಇಂತಹ ಭರ್ಜರಿ ಆಟ ನೋಡೋಕ್ ಸಿಗೋದು ಮಧ್ಯ ಕರ್ನಾಟಕದ ಹಾವೇರಿ, ಶಿವಮೊಗ್ಗ ಮತ್ತೆ ದಾವಣಗೆರೆ ಜಿಲ್ಲೆಗಳಲ್ಲಿ. ಇಲ್ಲಿಯ ಜನ ಹೋರಿ ಹಬ್ಬ ಆಚರಿಸೋದು ನೋಡೋ ಲೆವೆಲ್ಲೇ ಬೇರೆ. ಬಂಧುಗಳೇ, ಇಂತಹ ಹೋರಿ ಹಬ್ಬ ಈ ಭಾಗದಲ್ಲಿ ಏಕೆ ಪ್ರಸಿದ್ಧಿಯಾಗಿದೆ, ಇದರ ಹಿನ್ನೆಲೆ ಏನು, ಹೋರಿ ಹಬ್ಬ ಯಾಕಾದ್ರೂ ಆಚರಿಸ್ತಾರೆ ಅಂತ ಮೂಲ ಹುಡುಕೋ ಪ್ರಯತ್ನವೇ ಇಂದಿನ ಈ ಸಂಚಿಕೆಯದ್ದು. ಇದರ ಹಿಂದಿನ ಕಥೆ ತುಂಬಾ ಕುತೂಹಲವಾಗಿದೆ. ನಿರ್ದಿಷ್ಟ ಕಾರಣ ಸಿಗದೆ ಹೋದರೂ ನಮ್ಮ ಅಜ್ಜ ಹೇಳಿದ ಒಂದು ಜಾನಪದ ಹಿನ್ನೆಲೆ ಈಗ ನನಗೆ ನೆನಪಾಗ್ತಾ ಇದೆ. ಅದೇನೆಂದರೆ, ಅದು ಮಹಾಭಾರತದ ಕಾಲ. ಪಾಂಡವರು ಅಜ್ಞಾತವಾಸ ಜಾಗ ಹುಡುಕುತ್ತಾ ಇದ್ದಾಗ ದುರ್ಗಾದೇವಿಯ ಅಪ್ಪಣೆಯ ಕೃಪಾ ಕಟಾಕ್ಷ ಮತ್ತು ಧೌಮ್ಯ ಮಹರ್ಷಿಯ ಸಲಹೆಯಂತೆ ಪಾಂಡವರು ಒಂದು ವರ್ಷ ತಲೆಮರೆಸಿಕೊಂಡು ಇರಲು ವಿರಾಟ ನಗರಕ್ಕೆ ಬರ್ತಾರೆ. ಈ ವಿರಾಟ ನಗರವೇ ಇಂದಿನ ಹಾವೇರಿ ಜಿಲ್ಲೆಯ ಹಾನಗಲ್ಲು. ಹಾನಗಲ್ಲು ವಿರಾಟ ರಾಜನ ರಾಜಧಾನಿಯಾಗಿತ್ತು. ಅಜ್ಞಾತವಾಸದ ಅಂತಿಮ ಹಂತದಾಗ ಭೀಮಸೇನ ದುಷ್ಟ ಕೀಚಕನನ್ನ ಮತ್ತು ಸಹೋದರರನ್ನ ಬರ್ಬರವಾಗಿ ಕೊಲ್ತಾನೆ. ಈ ಸುದ್ದಿ ತಿಳಿದು ಕೌರವ ಕೀಚಕನನ್ನ ಕೊಂದೋರು ಪಾಂಡವರೇ ಅಂತ ಅನುಮಾನಿಸಿ ವಿರಾಟ ನಗರದ ಮೇಲೆ ಯುದ್ಧ ಮಾಡೋಕೆ ಅಂತ ತಯಾರಾಗ್ತಾನೆ. ಕೌರವ ಒಂದು ಉಪಾಯ ಮಾಡ್ತಾನೆ. ಧರ್ಮರಾಯನಿಗೆ ಗೋವುಗಳು ಅಂದ್ರೆ ಬಹಳ ಗೌರವ. ಯಾರಾದರೂ ಗೋವುಗಳಿಗೆ ತೊಂದರೆ ಕೊಟ್ಟರೆ ಪ್ರಾಣದ ಹಂಗು ತೊರೆದು ಹೋರಾಡ್ತಾನೆ. ಆದ್ದರಿಂದ ವಿರಾಟರಾಜನ ಗೋಶಾಲೆಯಲ್ಲಿ ಇರುವ ಸುಮಾರು 60,000 ಗೋವುಗಳಿಗೆ ತೊಂದರೆ ಕೊಟ್ಟರೆ ಪಾಂಡವರು ಅಲ್ಲಿದ್ದರೆ ಹೊರಗೆ ಬಂದೇ ಬರ್ತಾರೆ. ಅದಕ್ಕಾಗಿ ಕೌರವ ವಿರಾಟ ಗೋವುಗಳಿಗೆ ಮತ್ತು ಗೋಪಾಲರಿಗೆ ಹಿಂಸಿಸ್ತಾನೆ. ಅಜ್ಞಾತವಾಸದ ಕಾಲಾವಕಾಶ ಮುಗಿದದ್ದು ತಿಳಿದಂತ ಪಾಂಡವರಲ್ಲಿ ಕೋಪೋದ್ರೇಕರಾದ ಭೀಮ, ಧರ್ಮರಾಯ, ನಕುಲ ಮತ್ತು ಸಹದೇವರು ನಿರೀಕ್ಷೆಯಂತೆ ಗೋವುಗಳ ಹಿಂಸೆಯನ್ನು ಕೇಳಿ ಹೊರಬಂದು ವಿರಾಟರಾಜನ ಸೇನೆಯನ್ನ ಪ್ರತಿನಿಧಿಸಿ ಯುದ್ಧ ಮಾಡಿ ತ್ರಿಗರ್ತ ದೇಶಾಧಿಪತಿಯಾದ ಸುಶರ್ಮನನ್ನ ಸೋಲಿಸಿ ಗೋವುಗಳನ್ನು ವಶಪಡಿಸಿಕೊಂಡರೆ, ವೀರನಾದ ಅರ್ಜುನನು ಉತ್ತರ ಕುಮಾರನೊಂದಿಗೆ ಸೇರಿ ಇಡೀ ಕುರುವಂಶದ ಸೇನೆಯನ್ನು ಅಧಿರಥ ಮಹಾರಥರಾದ ಭೀಷ್ಮ, ಕರ್ಣ, ದ್ರೋಣ ಮುಂತಾದವರನ್ನ ಸೋಲಿಸಿ 60,000 ಗೋವುಗಳನ್ನು ಹಾಗೂ ಅಸಂಖ್ಯ ಗೋಪಾಲಕರನ್ನು ಬಿಡುಗಡೆಗೊಳಿಸಿ ಇಡೀ ವಿರಾಟ ದೇಶಕ್ಕೆ ಹೆಮ್ಮೆ ಹಾಗೂ ಗೌರವವನ್ನು ತಂದುಕೊಡುತ್ತಾನೆ. ವಿರಾಟ ರಾಜನು ಕಂಕನೆಂಬ ಹೆಸರಿನಲ್ಲಿ ಮಾರುವೇಷದಲ್ಲಿದ್ದ ಧರ್ಮರಾಯನ ಸಲಹೆಯಂತೆ ಸಂಪೂರ್ಣ ವಿರಾಟ ನಗರ ಮತ್ತು ದೇಶದಾದ್ಯಂತ ಸಂಭ್ರಮಾಚರಣೆಯನ್ನು ಮಾಡಿಸುತ್ತಾನೆ. ಈ ಘಟನೆಯ ಸವಿನೆನಪಿಗಾಗಿ ವಿರಾಟ ದೇಶದ ಈ ಭಾಗವಾದ ಹಾನಗಲ್ಲು, ಹಾವೇರಿ, ಶಿವಮೊಗ್ಗ, ದಾವಣಗೆರೆ ಭಾಗಗಳಲ್ಲಿ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತದೆ ಎಂದು ನಂಬಲಾಗಿರುವ ಜಾನಪದ ಕಥೆಯಾಗಿದೆ. ಪ್ರತಿ ವರ್ಷ ಕೃಷಿ ಚಟುವಟಿಕೆಯಲ್ಲಿ ನಿರಂತರವಾಗಿ ತೊಡಗುವ ರೈತರು ಹೋರಿ ಬೆದರಿಸುವುದನ್ನು ಮನೋರಂಜನೆಯಾಗಿ ಮಾಡಿಕೊಂಡಿದ್ದರು. ಬಹಳ ಕಾಲದ ಹಿಂದೆಯೇ ಹೋರಿ ಹಬ್ಬವು ಬದಲಾಗಿದೆ. ಈಗ ಹೋರಿ ಹಬ್ಬ ಸಂಪೂರ್ಣ ಸ್ಪರ್ಧೆಯಾಗಿ ಮಾರ್ಪಾಡಾಗಿದೆ. ಇತ್ತೀಚಿನ ಆಧುನಿಕ ಸ್ಪರ್ಶ ಪಡೆದಿರುವ ಹಬ್ಬ ಇನ್ನೂ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ಸಾಮಾನ್ಯವಾಗಿ ದೀಪಾವಳಿಯಿಂದ ಹೋರಿ ಹಬ್ಬದ ಕ್ರೇಜ್ ಶುರುವಾಗುತ್ತದೆ. ಹಬ್ಬದ ತಯಾರಿ ಎಂಬಂತೆ ಹೋರಿಗಳಿಗೆ ನಿತ್ಯ ಪೌಷ್ಟಿಕ ಆಹಾರ, ನಿರಂತರ ತರಬೇತಿ ನೀಡಲಾಗ್ತದೆ. ಅಖಾಡಕ್ಕಿಳಿಯುವ ಹೋರಿಗಳನ್ನು ಭರ್ಜರಿ ಕುಸ್ತಿ ಪೈಲ್ವಾನರ ಹಾಗೆ ಸಿದ್ಧಪಡಿಸಲಾಗ್ತದೆ. ನೋವುಗಳನ್ನು ಮರೆತು ರೈತಾಪಿ ವರ್ಗ ಹಬ್ಬದಲ್ಲಿ ಭಾಗಿಯಾಗಿ ತುಂಬಾ ಸಂಭ್ರಮಿಸ್ತಾರೆ. ಹೋರಿ ಹಬ್ಬದಲ್ಲಿ ಬಹುಮಾನಕ್ಕಿಂತ ಪ್ರತಿಷ್ಠೆಯೇ ಹೆಚ್ಚು. ಮಾಲೀಕರು ತಮ್ಮ ಹೋರಿಯನ್ನ ಯಾರೂ ಹಿಡಿಯಬಾರದು ಎಂದು ನಿರಂತರ ಸಿದ್ಧತೆ ಮಾಡಿಕೊಳ್ತಾರೆ. ಹಾಗೆಯೇ ಅಖಾಡಕ್ಕಿಳಿಯುವ ಪೈಲ್ವಾನರು ಎಂತಹ ಹೋರಿಯನ್ನಾದರೂ ಹಿಡಿದು ತೀರಬೇಕು ಎಂದು ಹೊಂಚು ಹಾಕ್ತಾರೆ. ಈ ಪ್ರತಿಷ್ಠೆ ಜಿದ್ದಾಜಿದ್ದಿಯೇ ಹಬ್ಬದ ರಂಗನ್ನ ಹೆಚ್ಚಿಸ್ತದೆ. ಇದಕ್ಕೆ ಕಾರಣ ಹೋರಿ ಮಾಲೀಕರು ಲಕ್ಷಾಂತರ ರೂಪಾಯಿಗಳನ್ನ ಖರ್ಚು ಮಾಡಿ ತಮಿಳುನಾಡು, ಮಹಾರಾಷ್ಟ್ರ, ಆಂಧ್ರ ಪ್ರದೇಶದಿಂದೆಲ್ಲ ಕಟ್ಟುಮಸ್ತು ಹೋರಿಗಳನ್ನ ಖರೀದಿಸಿ ತರುತ್ತಾರೆ. ಅತ್ಯುತ್ತಮ ಪ್ರದರ್ಶನ ನೀಡುವ ಮೂಲಕ ಯಾರ ಕೈಗೂ ಸಿಗದ ಹೋರಿಗಳು ಬಹುಮಾನವನ್ನ ಪಡೆಯಲು ಅರ್ಹವಾಗುತ್ತವೆ. ಅತೀ ಹೆಚ್ಚು ಹೋರಿಗಳನ್ನ ಹಿಡಿಯುವವರಿಗೆ, ಹೋರಿಗಳ ಕೊರಳಲ್ಲಿ ಕಟ್ಟಲಾಗುವ ಕೊಬ್ಬರಿಯನ್ನ ಕೆತ್ತುಕೊಳ್ಳುವವರಿಗೆ ದುಬಾರಿ ಮೊತ್ತದ ಬಹುಮಾನ ನೀಡಲಾಗುತ್ತದೆ. ಬಹುಮಾನವಾಗಿ ದ್ವಿಚಕ್ರ ವಾಹನಗಳು, ಚಿನ್ನ, ಬೆಳ್ಳಿ ಆಭರಣ, ಫ್ರಿಡ್ಜ್, ಮೊಬೈಲು, ವಾಷಿಂಗ್ ಮೆಷಿನ್, ಗೃಹೋಪಯೋಗಿ ವಸ್ತುಗಳು ಸೇರಿ ಆಕರ್ಷಕ ಪಾರಿತೋಷಕ ಸಮೇತ ಬಹುಮಾನಗಳನ್ನು ನೀಡಲಾಗುತ್ತದೆ. ಇದರಿಂದ ಹೋರಿ ಹಬ್ಬದ ಗಮ್ಮತ್ತು ಮತ್ತಷ್ಟು ಹೆಚ್ಚಿದೆ. ಇವೆಲ್ಲವುಗಳ ಜೊತೆಗೆ ಅತ್ಯಂತ ಅಪಾಯಕಾರಿ ಸ್ಪರ್ಧೆಯೂ ಆಗಿದ್ದು, ಅನೇಕರು ಗಾಯಗೊಂಡರೆ ಮತ್ತೆ ಕೆಲವರು ತಮ್ಮ ಪ್ರಾಣವನ್ನೇ ಕಳೆದುಕೊಂಡದ್ದೂ ಇದೆ. ಒಟ್ಟಾರೆ ಸುರಕ್ಷತೆಗೆ ಹೆಚ್ಚಿನ ಆದ್ಯತೆಯನ್ನ ನೀಡುವುದು ಕೂಡ ಇದರ ಅತ್ಯಂತ ಮಹತ್ವಪೂರ್ಣ ಅವಶ್ಯಕತೆಯಾಗಿದೆ. ಬಂಧುಗಳೇ, ಈ ಜಾನಪದ ಹಬ್ಬದ ಮಾಹಿತಿ ನಿಮಗೆ ಇಷ್ಟವಾಯಿತು ಎಂದು ಭಾವಿಸಿದ್ದೇನೆ. ಇಂತಹುದೇ ಮಾಹಿತಿಗಾಗಿ ನಮ್ಮ ಮಯ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯದ ಕಮೆಂಟ್ ಹಾಕುವುದನ್ನು ಮರೆಯಬೇಡಿ ಎಂದು ವಿನಂತಿಸುತ್ತೇವೆ. ನಮಸ್ಕಾರಗಳು.